ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. Welcome to our YouTube channel. ನೋಡಿ, KPCL, okay, Karnataka ವಿದ್ಯುತ್ ನಿಗಮ ನಿಯಮಿತ, ಇದು ಒಂದು ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ 404 ಈ ಒಂದು AE ಸಹಾಯಕ ಇಂಜಿನಿಯರ್ ಮತ್ತು JE ಈ ಒಂದು ಕಿರಿಯ ಇಂಜಿನಿಯರ್ ಈ ಒಂದು ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEಯ ಕಡೆಯಿಂದ ಒಂದು ಪರೀಕ್ಷೆಯನ್ನು ನಡೆಸಲಾಗಿತ್ತು. ಅದರ ಮೂಲಕ 2024ರ ಮೇ 8ರಂದು ಇದರ ಒಂದು ರಿಸಲ್ಟ್ ಕೂಡ ಪ್ರಕಟ ಮಾಡಲಾಗಿತ್ತು. ಈ ಒಂದು ಎರಡು ಎಷ್ಟು ಹಗರ್ನ ನೋ ಗೈಸ್ ಇವರು. ಓಕೆ, ಸೊ ಅದರ ಪ್ರಕಾರ ಮೇ 28ರಂದು ಆಯ್ಕೆ ಪಟ್ಟಿಯನ್ನು ಕೂಡ ಪ್ರಕಟ ಮಾಡಲಾಗಿತ್ತು. ಓಕೆ, ಇಷ್ಟೆಲ್ಲ ಆಗಿತ್ತು. ಇದು ಕರ್ನಾಟಕ ಹೈಕೋರ್ಟು ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ ಹೋಗಿ ಎಲ್ಲಿಗೆ ಹೋಗಿತ್ತು ಅಂದರೆ ಸುಪ್ರೀಂ ಕೋರ್ಟಿಗೆ ಈ ಕೇಸ್ ಹೋಗಿತ್ತು. ಕೇಸ್ ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗೈತಂದ್ರ ನೋಡ್ರ, ಖಾಲಿ ಇದ್ದ civil, electric, electronics, automobile, mechanical ವಿಭಾಗದ ಸಹಾಯಕ ಇಂಜಿನಿಯರ್ ಮತ್ತು ಕಿರಿಯ ಇಂಜಿನಿಯರ್, ಓಕೆ, ಕೆಮಿಸ್ಟ್, ಈ ಒಂದು ರಾಸಾಯನಿಕ ಮೇಲ್ವಿಚಾರಕ ಹುದ್ದೆಗಳಿಗೆ 2018ರಲ್ಲಿ KPCL ನಡೆಸಿದ ಪರೀಕ್ಷೆಯಲ್ಲಿನ ಅಕ್ರಮ. ಓಕೆ, ಅವಾಗ ಮಾಡಿದ ಎಕ್ಸಾಮ್ ಇದು. ಇನ್ನೂ ಇವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಆ್ಯಂಡ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಎಲ್ಲಾದರೂ ಎಲ್ಲ ಎಕ್ಸಾಮ್ನಾಗೂ ಇದ್ದೇ ಹಣೆ ಬರ ಇದು ಮೊದಲಾದ ವಿಚಾರಕ್ಕೆ ಕೋರ್ಟ್ ರದ್ದುಪಡಿಸಿತ್ತು. ಓಕೆ, ಮೊದಲು ಕೋರ್ಟ್ ರದ್ದುಪಡಿಸೈತಿ. ಕೋರ್ಟ್ ಆದೇಶದಂತೆ ಮರುಪರೀಕ್ಷೆಗಾಗಿ 2018ರ ಜೂನ್ನಲ್ಲೇ ಅಭ್ಯರ್ಥಿಗಳಿಗೆ ಭರವಸೆಯನ್ನ ನೀಡಲಾಗಿತ್ತು. ಓಕೆ, ಅವಾಗೆ ಕೋರ್ಟ್ ರದ್ದುಪಡಿಸೈತಿ, ಅವಾಗೆ ಭರವಸೆ ನೀಡಲಾಗಿತ್ತು. ಆದರೂ ಕೂಡ ಪರೀಕ್ಷೆಯನ್ನ ನಡೆಸಿಲ್ಲ. ಓಕೆ, ಆಮೇಲೆ KPCL 6 ವರ್ಷಗಳ ಬಳಿಕ 2024ರ ಫೆಬ್ರವರಿಯಲ್ಲಿ KEಯ ಮೂಲಕ ಒಟ್ಟು 622 ಹುದ್ದೆಗಳಿಗೆ ನೇಮಕಾತಿ ಮತ್ತು ಮರು ಪರೀಕ್ಷೆಯನ್ನ ನಡೆಸಿತ್ತು. ಈ ಪೈಕಿ 404 ಸಹಾಯಕ ಇಂಜಿನಿಯರ್ ಮತ್ತು ಕಿರಿಯರ್ ಇಂಜಿನಿಯರ್ ಪಟ್ಟದಲ್ಲಿ ಹೈಕೋರ್ಟ್ ಕೂಡ ಇದನ್ನ ರದ್ದುಪಡಿಸಿತ್ತು. ಓಕೆ, ಎಕ್ಸಾಮ್ ಮಾಡಿದ್ರು ಅದನ್ನ ರದ್ದುಪಡಿಸಿತ್ತು. ಯಾವ ಕಾರಣಕ್ಕೆ ನೋಡ್ರ್ಯಾ, ನೇಮಕಾತಿ ಅಧಿಸೂಚನೆಯಲ್ಲಿ ಇಲ್ಲದಿದ್ದರೂ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನದ ವೇಳೆಯಲ್ಲಿ ಋಣಾತ್ಮಕ ಅಂಕ ಪದ್ಧತಿ ಅನುಸರಿಸಿದ್ದು. ನೋಟಿಫಿಕೇಶನ್ ಬಿಟ್ಟಿರ್ತಾರಲ್ಲ, ಇಲ್ಲಿ ಅಟ್ಲೀಸ್ಟ್ ಒಂದು 100 ಜನ ಆದರೂ ಕೆಲಸ ಮಾಡ್ತಿರ್ಬೇಕು. ಅವ್ರಿಗೆ ಮಿನಿಮಮ್ 40,000 ಇಂದ 2 ಲಕ್ಷದವರೆಗೂ ಸ್ಯಾಲ್ರಿ ಇದೆ. ಒಂದು 100 ಜನ ಕೆಲಸ ಮಾಡ್ತಾರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ. ಆದರೆ ಅವರು ಒಂದು ಎಕ್ಸಾಮ್ ಕರೆಕ್ಟಾಗಿ ನಡ್ಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೋಟಿಫಿಕೇಶನ್ ಬಿಡುವಾಗ ಏನು ಬಿಟ್ಟಿದ್ದಾರೆ ಅಂತ ಅವ್ರಿಗೆ ನೆನಪಿರುವುದಿಲ್ಲ. ಓಕೆ, ನೆಗೆಟಿವ್ ಮಾರ್ಕಿಂಗ್ ಐತೋ ಇಲ್ಲೋ ಅನ್ನೋದು ಕೂಡ ಗೊತ್ತಿಲ್ಲದೆ ಬೇಕಾಬಿಟ್ಟಿ ಎಕ್ಸಾಮ್ ನಡೆಸ್ತಾ ಇರುವಂಥ ಇಂಥ ಒಂದು ಸಂಸ್ಥೆಗಳಿಗೆ ವಿದ್ಯಾರ್ಥಿಗಳಿಂದ ಡೆಫಿನೆಟ್ಲಿ ಧಿಕ್ಕಾರ.
ಆ್ಯಂಡ್ ಇವತ್ತು ಹೆಂಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನಡೀತ್ಲಾ, ಎಲ್ಲದಕ್ಕೂ ಸುಪ್ರೀಂ ಕೋರ್ಟಿಗೆ ಹೋಗಬೇಕು ಅಂದರೆ ಹೆಂಗೆ ಸಾಧ್ಯ ಗೈಸ್ ಅದರೊಳಗೂ ವಿದ್ಯಾರ್ಥಿಗಳಿಗೆ? ಸೊ ಅಷ್ಟೇ ಅಲ್ಲ, ನನಗನ್ಸುತ್ತೆ ಆದಷ್ಟು ಬೇಗ KPSC KAS 384 ಹುದ್ದೆಗಳದ ಏನು ಮೇನ್ಸ್ ಎಕ್ಸಾಮ್ ನಡೆದೈತಲ್ಲ, ಅದರದ್ದು ಇದೇ ಥರ ಸುಪ್ರೀಂ ಕೋರ್ಟ್ ಬೈದು ಸರ್ಕಾರಕ್ಕೆ ಉಗುಳಿ, KPSC ಉಗುಳಿ ಸುಮ್ ಸೀದಾ ಮರು ಎಕ್ಸಾಮ್ ಮಾಡ್ರಿ ಅಂತ ಹೇಳಿ ಕಳಿಸುವುದು ಅವಶ್ಯಕತೆ ಇದೆ. ಆ್ಯಂಡ್ ಇದು ಆಗಲೇಬೇಕು. ಎದಕ್ಕಂದ್ರೆ ಒಂದು ಎರಡು ಎಷ್ಟು ಅನ್ಯಾಯಗಳನ್ನು ಮಾಡ್ತಿದ್ದಾರೆ ಇವರು, ಆದರೂ ಕೂಡ ಸುಪ್ರೀಂ ಕೋರ್ಟು ಕೂಡ ಏನೂ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಸರ್ಕಾರ ನೋಡಿದರೆ ಒಂದ್ರ ಮ್ಯಾಲ ಒಂದು ಓಕೆ ಉಚಿತ ಕೊಡುಗೆಗಳನ್ನು ಘೋಷಣೆ ಮಾಡಿದೀವಿ, ಇನ್ನು ಈಗ ಜನ ಎಲ್ಲ ನಮ್ಮ ಕಡೆನೇ ಇದ್ದಾರೆ ಅಂತ ಕೂಡ ಒಂದ್ ಕಡೆಯಿಂದ ಈ ಸರ್ಕಾರಗಳು ಅಡ್ಡಾಡ್ತಿದ್ದಾವೆ. ನನಗನ್ಸುತ್ತೆ ಯಾವುದೇ ಕಾರಣಕ್ಕೂ ಸರ್ಕಾರ ಬ್ಲೇಮ್ ಮಾಡೋದ್ರಿಂದ, ನಮ್ಮನ್ನೇ ನಾವು ಬ್ಲೇಮ್ ಮಾಡ್ಕೊಳ್ಳೋದ್ರಿಂದ, ಈ ಫೀಲ್ಡಿಗೆ ಯಾಕೆ ಬಂದ್ವಿ, ಅದನ್ನ ಯಾಕೆ ಓದಾತೀವಿ ಅನ್ನೋಕ್ಕಿಂತಾನು I think ಇವತ್ತೇ ನಾವು ಈ ಕೋರ್ಸ್ ಅನ್ನ ಕರೆಕ್ಟ್ ಮಾಡಲಿಲ್ಲ ಅಂದರೆ, ಹೋಗ್ತಾ ಇರುವಂಥ ದಾರಿನ ಕರೆಕ್ಟ್ ಮಾಡಲಿಲ್ಲ ಅಂದರೆ ಇನ್ನು ಮುಂದೆ ಎಂದೂ ಕರೆಕ್ಟ್ ಆಗೋದಿಲ್ಲ ಅಂತ ನನಗನ್ನಿಸ್ತದ. ಏನು ಕರೆಕ್ಟ್ ಮಾಡಬಹುದು? ನೀವು ನಿಮ್ಮ ವೋಟ್ ಕೊಡು ಮುಂದೆ, ನೆಕ್ಸ್ಟ್ ಟೈಮ್ ವೋಟ್ ಕೊಡು ಮುಂದೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗುವಂಥ ಕಾರಣ ಇದೆ. 6 ತಿಂಗಳು, 8 ತಿಂಗಳು, 1 ವರ್ಷ, 2 ವರ್ಷ, 4 ವರ್ಷದವರೆಗೂ ಆರ್ಡರ್ ಕಾಪಿ ಕೊಡೋದಿಲ್ಲ. ಮೊದಲು 4 ವರ್ಷ ಓದಬೇಕು, 4 ವರ್ಷ ಓದಾದ್ಮೇಲೆ 4 ವರ್ಷ ಆರ್ಡರ್ ಕಾಪಿಗೆ ಕಾಯಬೇಕು, ಅದಕ್ಕೆ ಮಳೆಗೆಲ್ಲ ನಿಂದಿರಬೇಕು, ಉಳ್ಳಾಡಿ ಅಳಬೇಕು, ಫ್ರೀಡಮ್ ಪಾರ್ಕ್ ಒಳಗೆ ಸಿಕ್ಕಾಪಟ್ಟೆ ಡ್ರಾಮಾ ಮಾಡಬೇಕು. ಇಂಥ ಒಂದು ಪರಿಸ್ಥಿತಿ ಬರ್ತಾ ಇರುವಂಥ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೆಲವೊಂದಿಷ್ಟು ಜನ ಅಂದರೆ ಅಂಧ ಭಕ್ತರು, ಹೆಲಿಕಾಪ್ಟರು ಫ್ಯಾನ್ಸು ಅದಾರಲ್ಲ, ಮತ್ತು ನಮ್ಮ ದೇಶ ವಿಕಸಿತ ಭಾರತ ಆಕೈತತ್ತು ಗೈಸ್, ಅಂದ್ರೆ ನಮ್ಮ ದೇಶ ಡೆವಲಪ್ಡ್ ದೇಶ ಆಕೈತಂತ. ಅರೆ ಭ್ರಷ್ಟಾಚಾರದ ಪರಾಕಾಷ್ಠೆ ಮೀರಿ ಹೋದಂಥ ನಮ್ಮ ರಾಜ್ಯದೊಳಗೆ, ನಮ್ಮ ದೇಶದೊಳಗೆ ಏನು ಬದಲಾವಣೆ, ಏನು ಡೆವಲಪ್ಮೆಂಟ್ಸ್ ಆಗಕ್ಕೆ ಕಾರಣ ಇದಾವೆ? ಓಕೆ, ಸೊ ಆದ್ರಿಂದ KPCL 400 ಹುದ್ದೆಗಳಿಗೆ, 404 ಹುದ್ದೆಗಳಿಗೆ ಮರು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಆಮೇಲೆ ಅದಕ್ಕೆ ಒಂದು ಟೈಮ್ ಫ್ರೇಮ್ನು ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟೈತಿ. ಓಕೆ, ನೆಕ್ಸ್ಟ್ 4 ತಿಂಗಳೊಳಗೆ ನೀವು ಈ ಒಂದು ಎಕ್ಸಾಮ್ನ ಮುಗಿಸ್ಲೇಬೇಕು ಅಂತ ಹೇಳೈತಿ. ಪ್ರತಿಯೊಂದಕ್ಕೂ ಹಿಂಗಂದ್ರೆ ಈ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಅಂತ ಅದಕ್ಕೊಂದು IAS officer ಇರುವಂಥ ಒಂದು ಸಂಸ್ಥೆಗಳನ್ನು ಯಾಕೆ ಇವರು ಇಟ್ಕೊಂಡಿದ್ದಾರೆ? ಓಕೆ, ಇಟ್ಕೊಳ್ಳೋ ಅವಶ್ಯಕತೆ ಆದರೂ ಏನಿದೆ? ಅವರಿಗೆ ಸ್ಯಾಲ್ರಿ ಎಲ್ಲಿಂದ ಹೋಗ್ತಾ ಇದೆ? ನಾವೇ ಕಟ್ಟಿರುವಂಥ ಟ್ಯಾಕ್ಸ್ ದುಡ್ಡು, ನಮ್ಮ ದುಡ್ಡನ್ನೇ ತಗೊಂಡು ನಮಗೆ ವಾಪಸ್ ಕೊಡುವಂಥ ಈ ರಾಜಕಾರಣಿಗಳು ಮತ್ತೇನು ಹೇಳ್ತಿದ್ದಾರೆ? ಉಚಿತ ಕೊಡುಗೆಗಳು ಅಂತೆ. ಅವರೇನೋ ಬೇರೆ ಕಡೆ ಬೇರೆ ದೇಶದೊಳಗೆ ಹೋಗಿ ದುಡಿದು ತಂದು ಕೊಟ್ಟಂಗೆ ಹೇಳ್ತಾರೆ. ಈ ಉಚಿತ ಕೊಡುಗೆಗಳನ್ನು ತಗೊಂಡು ಎಲ್ಲಿ ತನಕ ವಿದ್ಯಾರ್ಥಿಗಳು, ನಮ್ಮ ಪೇರೆಂಟ್ಸು, ನಮ್ಮ ಸಮಾಜದೊಳಗೆ ಎಲ್ಲಿ ತನಕ ನಾವು ಸುಮ್ಕೊಂಡಿರ್ತೀವಿ? ಅದು ಇದು ಎಲ್ಲ ಅನ್ಯಾಯ ಆಗಲಿಕ್ಕೆ ನಾವೇ ಕಾರಣ ಅಂತ ನನಗನ್ಸುತ್ತೆ ಗೈಸ್. Because competitive exam ಓದ್ತೀರಾ, ಆದರೆ No awareness what is going on. Okay, ಈ ದೇಶದೊಳಗೆ ಏನು ನಡೀತಾ ಇದೆ ಏನೂ ಅವೇರ್ನೆಸ್ ಇಲ್ಲ. ಒಂದು ಸುಮ್ ಸೀದಾ ಕೂತು ಮಗ್ ಹೊಡೆಯೋದು ಆ್ಯಂಡ್ ಒಂದು ಜಾಬ್ ತೊಗೊಳ್ಳೋದು, ಮುಗಿಸ್ಬಿಡೋದು. ಎಲ್ಲಿವರೆಗೂ ಈ ಅಟಿಟ್ಯೂಡ್ ಇರುತ್ತೆ, ಏನೇ ಅನ್ಯಾಯ ಆದರೂ ನೀವು ಒಪ್ಕೋಬೇಕಾಗತ್ತೆ. ಇಲ್ಲ, ನಾವು ಈ ಅನ್ಯಾಯವನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂದರೆ ಡೆಫಿನೆಟ್ಲಿ ಹೋರಾಟ ಮಾಡುವಂಥ ಅವಶ್ಯಕತೆ ಇದೆ. ಆದಷ್ಟು ಬೇಗ KPSC 384 ಹುದ್ದೆಗಳದ್ದು ಕೂಡ ಯಾವುದೇ ಕಾರಣಕ್ಕೂ ಆ ಮೇನ್ಸ್ ಎಕ್ಸಾಮ್ದು ರಿಸಲ್ಟ್ ಬಿಡಬಾರ್ದು. ಅದಕ್ಕೆ ಯಾರಾದರೂ ಎಕ್ಸಾಮ್ ಅಂತಾರ? ನಿಮ್ಮ ಅನಿಸಿಕೆ ಏನು ಗೈಸ್? ನೀವು ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಓಕೆ, ಆ್ಯಂಡ್ ಇಲ್ಲಿ ಸುಪ್ರೀಂ ಕೋರ್ಟ್ ಒಳ್ಳೆ ನಿರ್ಧಾರ ತಗೊಂಡಿದೆ. ಆ್ಯಂಡ್ ಗೌರ್ಮೆಂಟ್ಗೂ ಆಮೇಲೆ KEAಗೂ ಚೀಮಾರಿ ಹಾಕಿದೆ. ಆ KEA head ಹೇಳ್ತಾರೆ, ಈಗ ಮೋಸ್ಟ್ಲಿ KPSC ಅವರೇ ಕಂಡಕ್ಟ್ ಮಾಡ್ಬೋದು, ನಾವರೇ ಕಂಡಕ್ಟ್ ಮಾಡ್ತೇವೆ ಅಂತ. ಯಾರ್ಯಾರ ಮ್ಯಾಗ ಹಗರಣ ಬರ್ತದ ಅದು ಅವ್ರನ್ನ ಬಿಡೋದು, ಬೇರೆ ಒಂದು ಅಥಾರಿಟಿಗೆ ಎಕ್ಸಾಮ್ ಕಂಡಕ್ಟ್ ಮಾಡೋದು ಕೊಡೋದು, ಅವ್ರಿಗೆ ಆ ಎಕ್ಸಾಮ್ ಹೆಂಗೆ ಕಂಡಕ್ಟ್ ಮಾಡಬೇಕು, ಆ ಪ್ಯಾಟರ್ನ್ ಏನಿದೆ, ಆಮೇಲೆ ಆ ಒಂದು ಕ್ವಶನ್ ಯಾವ ಥರ ಬರ್ತಿದ್ದಾವೆ ಅವ್ರಿಗೆ ಗೊತ್ತಿರೋದಿಲ್ಲ, ಬಿಡೋದಿಲ್ಲ. ಸುಮ್ಮನೆ ಎಕ್ಸಾಮ್ ಕಂಡಕ್ಟ್ ಮಾಡೋದು ಎಷ್ಟೋ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡೋದು. ಇದು ನಮ್ಮ ದೇಶದೊಳಗೆ, ನಮ್ಮ ರಾಜ್ಯದೊಳಗೆ ಆಗ್ತಾ ಇರುವಂಥ ಒಂದು ವಿಷಯ. ಸೊ ನಿಮ್ಮ ಅನಿಸಿಕೆ ಏನು? ನೀವು ಕೂಡ ಭಾಳ ದಿನದಿಂದ ಓದ್ತಿದ್ರೆ ಎಕ್ಸ್ಪ್ರೆಸ್ your opinion. ಭಾಳ ಜನ ಎಕ್ಸ್ಪ್ರೆಸ್ ಮಾಡೋದಿಲ್ಲ. Okay, express your opinion guys. Thank you so much.